ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಮೇಲೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು, ಸೇಮೆ,
ಸೇಮ್ ಎಲ್ಲ ಅನ್ನೋದು ಶಾವಿಗೆ.
ಶ್ಯಾವಿಗೆ ಎಲ್ಲವೂ ಮಾಡಿಕೊಟ್ಟರು. ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿತ್ತು.
ವೆರಿ ಗುಡ್, ಕೂತ್ಕೋ. ಜಗದೀಶ, ನೀನು ಓದ.
ಅವನಿಗೆ ಬಾಯಿ ಬರುದಿಲ್ಲ ಸರ್, ಮತ್ತೆ ಹೇಗೆ ಓದುದು?
ಮಾತು ಬರೋದ್ರೆ ಎಂತಾಯ್ತಾ? ನಿನಗಿಂತ ಚಂದ ಬರಲಿಕ್ಕೆ ಬರ್ತದ ಅವನಿಗೆ? ನೀನ್ ಬರ್ದಿದ್ಯಾ? ಹಾ, ನೀನ್ ಬರಲಿಲ್ಲ, ನೀನು ಅವನಿಗೆ ಮಕ್ಕರ್ ಮಾಡ್ತೀಯಲ್ಲ. ಅವೆಂತ ಬರ್ತೀಯಲ್ಲ, ಓದು.
ರಜೆಯಲ್ಲಿ ನನ್ನ ಗೆಳೆಯರಾದ ಸತೀಶ, ಮಮ್ಮೂಟಿ ನೊಡನೆ ಬಹಳ ಚಂದದಲ್ಲಿ ದಿನಗಳನ್ನು ಕಳೆದೆನು. ಮತ್ತು ಗೆಳೆಯರಾದ ಪ್ರವೀಣನು ಚಿನ್ನಿ ದಾಂಡು ಆಟವನ್ನು ಹೇಳಿಕೊಟ್ಟನು. ಇದು ನನ್ನ ರಜೆ ದಿನಗಳ ವರದಿ.
ಈ ಪ್ರವೀಣ 7ನೇ ಕ್ಲಾಸ್ ಅಲ್ವನ?
ಹೌದು ಸರ್, 3 ವರ್ಷದಿಂದ.
ಎಂತ ಅವಸ್ಥೆ ಮಾರ್ರೆ ನಮ್ದು, ಮೊದಲ ಕ್ಲಾಸೇ ಹೊರಗೆ ಹಾಕುದಂದ್ರೆ ಇವರಿಗೆ ಮನ್ಸತ್ತು ಉಂಟಾ?
ಏನ ಹೊರಗೆ ಹಾಕಿದ್ರೇನ? ಇಲ್ವಾ, ನಾವೇ ಗಾಳಿ ತರೋಣ ಅಂತ ಹೊರಗಡೆ ಬಂದಿದ್ದೀವಿ. ಹೋಗಲ್ಲ.
ಅಲ್ಲೇ ಒಂದ ಸೈಡ್ ಹಿಡಿದು.
ಹ್ಮ್.
ಏನು? ನಾವು ಎಡ ಅಡ್ಕೆ ಭಾಳ ಮಾಡಕ್ಕೆ ಆಮೇಲೆ ತೋತೇನೆ.
ಗಂಗಾಧರ ಕೈಲಾಸಪತೆ ಜಯತು ಜಟಾಧರ
ಕಲಾವರ ಜಯತು ಜಟಾಧರ ಚಂದ್ರ ಕಲಾವರ ಜಯ ಗಿರಿಜಾ ಪ್ರಿಯೇ ಶಾಂತಮತೆ, ಜಯ ಗಿರಿಜಾ ಪ್ರಿಯೇ ಶಾಂತಮತೆ. ಗಗ್ಗ ಸಾಮಮ್ಮದ ದತ್ತ ಮಾನಿನಿದ ಸಸ್ಸಾನಿದ ಸಾನಿದ ಸಸ್ಸಾನಿದ ಸಾನಿದ ಮ ಗಮದನಿಸ ಗಮದನಿಸ ಗಮದ.
ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪತ್ರಕರ್ತರೂ ಆಗಿರ್ತಕ್ಕಂಥ ಶ್ರೀ ಚಿದಾನಂದ ಪಾಟೀಲ್ ಇವರನ್ನ ನಮ್ಮ ಹನುಮಾನ್ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ I M Kamal ಅವ್ರ ಗುರುಗಳು ಅವರನ್ನ ಮತ್ತೊಮ್ಮೆ ಈ ಹೃದಯ ಸ್ಪರ್ಶಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಬಯಸ್ಕೋಬೇಕೆಂದು ನಾನು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸತ್ತಿ CRC ಮಟ್ಟದ CRP ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ RK Halloli ಗುರುಗಳನ್ನ ನಮ್ಮ ಶಾಲೆಯ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀಶೈಲ್ ಬಿರಾದಾರ್ ಗುರುಗಳು ಬಂದು ಅವರನ್ನ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಅವರನ್ನ ಹೃದಯ ಸ್ಪರ್ಶಿ ಸ್ವಾಗತವನ್ನ ಬಯಸ್ಕೋಬೇಕೆಂದು ನಾನು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆ SDMC ಸದಸ್ಯರಾಗಿರ್ತಕ್ಕಂಥ.
You got to smile all the while. ಈ ಜೀವನ, it's yours every day. You got to smile all the while. ಈ ಜೀವನ, it's yours every day.
ಗು ನಗು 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 ಗು ನಗು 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 ಗು ನಗು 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 ನಗು. ಚುಕ್ಕಿ ತಾರೆ ನಾಚುವಂತ ಒಮ್ಮೆ ನೀ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದನಿಂದ ಕದ್ದ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದನಿಂದ.
ಅಧ್ಯಕ್ಷರ ಭಾಷಣ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ನಮ್ಮ ಮಾಜಿ ZP ಸದಸ್ಯರು ಹಾಗೂ ಈ ಶಾಲೆ SDMC ಅಧ್ಯಕ್ಷರಿರ್ತಕ್ಕಂಥ ವಿಠ್ಠಲನ ತಟ್ರಿ ಅವರು ಒಂದೆರಡು ಮಾತುಗಳನ್ನ ಹೇಳಬೇಕೆಂದು ಕೇಳ್ಕೊಳ್ತಾ ಇದ್ದಾರೆ.
ಸರಸ್ವತಿ ದೇವಿಯನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ 2024 ಮತ್ತು 25ನೇ ಸಾಲಿನ ಶೈಕ್ಷಣಿಕ ಕಲಿಕೆಯ ಸರ್ಕಾರದ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಶಿಕ್ಷಣ ಇಲಾಖೆ ಪ್ರತಿ ವರ್ಷ ಇದನ್ನೊಂದು ಹಬ್ಬ ಅಂತ ಹೇಳಿ ಕಲೆ ಅನ್ನುವಂಥದ್ದು ಜೀವನದಲ್ಲಿ ಅಳವಡಿಸ್ಕೋಬೇಕಂತಕ್ಕಂಥದ್ದನ್ನು ಇಟ್ಕೊಂಡಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕ್ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಮುಖ್ಯಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ಜೀವನದಲ್ಲಿ ಕಲೆ ಅಂತಕ್ಕಂಥದ್ದು ಏನ್ ನಿಮ್ಮ ಜೀವನದಾಗ ವಿದ್ಯಾರ್ಥಿಗಳಿಗೆ ಏನ್ ಕಲಿತೀರಿ ನೀವು, ಇದು ಶಾಶ್ವತವಾಗಿ ನಿಮ್ಮಲ್ಲಿ ಉಳಿತೈತಿ. ಒಂದ ಎಲ್ಲಿ ಯಂತ್ರ.
ಬಸವಲಿಂಗಾಯ ನಮಃ. ಇವತ್ತಿನ ನಮ್ಮ 24-25ನೇ ಸಾಲಿನ ರಾಷ್ಟ್ರಮಟ್ಟದ FLN ಕಲಿಕಾ ಹಬ್ಬದ ಪ್ರಯುಕ್ತವಾಗಿ ನಮ್ಮ KGS ಸತ್ತಿ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ಸಳಗಿ ಮೇಡಮ್ ಅವರೇ, ಅದರಂತೆ ನಮ್ಮ ತಾಲೂಕ್ ಪಂಚಾಯತಿಯ ಸದಸ್ಯರಾದಂತ ಕುಮಾರಣ್ಣ ಯಡಪ್ಪ ಅವರೇ, ಅದರಂತೆ ನಮ್ಮ ಈ ಶಾಲೆಯ ಅಧ್ಯಕ್ಷರಾದಂತ ವಿಠಲಣ್ಣ ತಟ್ಟಿಯಣ್ಣರೇ, ಅದರಂತೆ ನಮ್ಮ ಪಂಚಾಯತಿಯ ಉಪಾಧ್ಯಕ್ಷರಾದಂತ ಸಂಜೀವಣ್ಣ ಜಮಖಂಡಿ ಅವರೇ, ಅದರಂತೆ ನಮ್ಮ ಕಾಂಬ್ಳೆ ಸರ್ ಅವರೇ, ಅದರಂತೆ ನಮ್ಮ ಪತ್ರಕರ್ತರು ಮತ್ತು ನಮ್ಮ ಪಾಟೀಲ್ ಪಬ್ಲಿಕ್ ಸ್ಕೂಲ್ ಅಧ್ಯಕ್ಷರಾದಂತ ನಮ್ಮ ಚಿದಾನಂದ ಪಾಟೀಲ್ ಅವರೇ, ಅದರಂತೆ ನಮ್ಮ ಇನ್ನಿತರ ಎಲ್ಲ ನಮ್ಮ SDMCಯ ಸದಸ್ಯರು ಮತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸದಸ್ಯರಾದಂತ ನಮ್ಮ ಆರ್ತಿ ಮೇಡಮ್ ಅವರೇ, ಅದರಂತೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರು ಹಾಗೂ ಹಾಲಿ ನಮ್ಮ ಪ್ರಾಥಮಿಕ ಶಾಲಾ ಪತ್ತು ಬೆಳೆಸುವ ಸಹಕಾರ ಸಂಘದ ನಿರ್ದೇಶಕರಾದಂತ MS Jamkhandi ಅವರೇ, ಅದರಂತೆ ನಮ್ಮ ಎಲ್ಲ ಶಾಲೆಯ ಮುಖ್ಯ ಗುರುಗಳು ಮತ್ತು ಎಲ್ಲ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಅದರಂತೆ ನನ್ನ ಮುದ್ದು ವಿದ್ಯಾರ್ಥಿಗಳು. ಇವತ್ತು ನಾವು ನಮ್ಮ ಕ್ಲಸ್ಟರ್ ಮಟ್ಟದ ಒಂದು FLN ಅಂತಕ್ಕಂಥ ಒಂದು ಕಾರ್ಯಕ್ರಮ, ಈ ಹಬ್ಬ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು.
Yahoo Yahoo.
ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪಕುಲಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು. ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪಕುಲಕ್ಕೂ ಹಬ್ಬ. ಈ ಭುವನವೆಲ್ಲ ಅಚ್ಚರಿಗಳ ರಾಶಿ, ಅಲ್ಲಿದೆ ಮಳೆ ಹನಿ, ಇಲ್ಲಿದೆ ಬಿಸಿಲ ಬಿಸಿ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ ಕಣ್ಗಳೇ ಗಾಜಿನ ಪರದೆಯು. ಇಂದು ಉಸಿರಿಗೆ ಹಬ್ಬ, ಹುಬ್ಬು ಬೆದೆಗೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು. ಇಂದು ಮರಳಿಗೆ ಹಬ್ಬ, ಉಪ್ಪು ಗಾಳಿಗೂ ಹಬ್ಬ, ಇಂದು ಕಡಲಿಗೆ ಹಬ್ಬ, ಅಪ್ಪು ಅಲೆಗೂ ಹಬ್ಬ. ಒಳ್ಳೆ ಕ್ಷಣಗಳ ಕೂಡಿಡಬೇಕು, ಬದುಕಿನ ನೆನಪಿಗೆ ಋತುಗಳ ಜೂಟಾಟಕ್ಕೆ. ಸೊಗಸಿನಿಂದಲೇ ಸೊಗಸ ಸವಿಯುವ, ಸೊಗಸಿನಿಂದಲೇ ಸೊಗಸ ಸವಿಯುವ ಸೊಗಸಿಗೆ ಚೆಲುವಿನ ಹೆಸರಿದೆ. ಇಂದು ಚೆಲುವಿಗೆ ಹಬ್ಬ, ಒಳ ಒಲವಿಗೂ ಹಬ್ಬ.
ನೀವ ಕಾರಣ, ನೀವು ಇದಿರಂತ ಹೇಳಿದ್ರಿ, ನಾವು ಅದೀವಿ ಇಲ್ಲಿ. ನೀವ್ ಇರ್ಲಿಕ್ಕಂದ್ರ ನಾವು ಇರಂಗಿಲ್ರಿ. ನಮ್ದು ಬ್ಯಾರೆ ಡಿಪಾರ್ಟ್ಮೆಂಟ್ ವಹಿಸ್ಕೊಡ್ತಾರೆ ನಮ್ಮನ್ನು ಕೂಡ. ಅದಕ್ಕ ನೀವು ಚೆನ್ನಾಗಿ ಓದ್ರಿ, ನಾವು ಚೆನ್ನಾಗಿ ಪಾಠ ಮಾಡೋದ್ರ ಮೂಲಕ ಒಟ್ಟಾರೆಯಾಗಿ ಇಲಾಖೆ ಬಯಸಿರುವಂತೆ ಇವತ್ತು ನೋಡ್ರಿ, ನಾವು ಪ್ರತಿ ತಿಂಗಳು ಎಲ್ಲ ಸರ್ ಗೊತ್ತೈತಿ, ಪ್ರತಿ ತಿಂಗಳು ಎಲ್ಲಾ FLN ಮಾಹಿತಿಯನ್ನ ಶಾಲೆಯಲ್ಲಿ ತರಿಸ್ಕೊಂಡು ನಾವು ಕೊಟ್ಟ ಕೊಟ್ಟ ಕೊಟ್ಟಿರ್ತೀವಿ ಕಮಿಷನರ್ ಆಫೀಸ್ಗೆ. ಅದ ಸಾಕಷ್ಟು ಕೂಡ ಬೇಸ್ಕೊಂಡಿ ನಾವು. ನಿಮ್ಮ ನಿಮ್ಮ ಕ್ಲಸ್ಟರ್ದಾಗ FLN ಸಾಧಿಸಿರುವಂತಹ ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕು, ಕಡಿಮೆ ಆಗಬಾರ್ದು ಅಂತೇಳಿ ಸಾಕಷ್ಟು ಸಾರಿ ಕಮಿಷನರ್ ಕೈಲೆ ಬಾಯಿ ಬಂದಂಗ ಬೇಸ್ಕೊಂಡಿರ್ತೀವಿ. ಅದಕ್ಕ ತಾವೆಲ್ಲ ಓದ್ತೀರಿ. ಮುದ್ದು ಮಕ್ಕಳು, ಶಿಕ್ಷಕರು, ಈ ಒಂದು ಸ್ಥಳಾವಕಾಶ ಒದಗಿಸಿಕೊಟ್ಟಂತ KGS ಶಾಲೆಯ ಎಲ್ಲ ಶಿಕ್ಷಕ ವೃಂದಕ್ಕೂ ಈ ವೇದಿಕೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. Thank you.